Hello viewers, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇದು ಬಂದುಬಿಟ್ಟು Monday mini vlog ಆಗಿರುತ್ತೆ. ಸೊ ಈ ವ್ಲಾಗಲ್ಲಿ ನಾನು ಬಿಸಿನೀರಿಂದನೇ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಬಂದುಬಿಟ್ಟು ನಾನು ಎರಡು ಲೋಟ ತಗೊಂಡಿದ್ದೀನಿ. ಒಂದು ಲೋಟ ಬಂದು ನನ್ನ ಚಿನಿಮಾಗೆ, ಇನ್ನೊಂದು ಲೋಟ ನನಗೆ. ಸೊ ಇಲ್ಲಿ ನಾನು ಒಂದು ದೊಡ್ಡ ಲೋಟದಲ್ಲೇ ನಾನು ಡೈಲಿ ಬಿಸಿನೀರು ಕುಡಿಯೋದು. ಸೊ ಇದಕ್ಕೆ ನಾನು ಜೀರಿಗೆ ಪುಡಿನ ಆ್ಯಡ್ ಮಾಡ್ಕೊಳ್ತೀನಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹುರಿದಿಟ್ಟಿರೋ ಜೀರಿಗೆನ ಅದನ್ನು ಮಿಕ್ಸ್ ಮಾಡ್ಕೊಂಡು ಮಿಕ್ಸಿ ಮಾಡಿಕೊಂಡು ಅದನ್ನು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನೇ ಡೈರೆಕ್ಟಾಗಿ ಹಾಕ್ಕೊಳ್ತಿದ್ದೀನಿ. ಸೊ ನೀವು ಅದನ್ನು ಜೀರಿಗೆನ ತೊಗೊಳ್ಳೋದಾದರೆ ರಾತ್ರಿಯೇ ನೆನೆಸಿಟ್ಬಿಟ್ಟು ಅದನ್ನು ಕುದಿಯೋ ನೀರಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ತಗೊಳ್ಳಿ ಜೀರಿಗೆ ನೀರು. ಸೊ ಇದನ್ನು ತೊಗೊಳೋದ್ರಿಂದ ತುಂಬಾ ಯೂಸಸ್ ಇದೆ ನಮಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಮತ್ತು ಡೈಜೆಷನ್ಗೆ. ಸೊ ಇದರಲ್ಲಿ ಮೆಗ್ನೀಷಿಯಮ್ಮು, ಸೋಡಿಯಮ್ ಎಲ್ಲ ಇರೋದ್ರಿಂದ ನಮಗೆ ಡೈಜೆಷನ್ಗೆಲ್ಲ ಹೆಲ್ಪ್ ಆಗುತ್ತೆ. ಸೊ ಮತ್ತು ಹೊಟ್ಟೆಗೆ ಸಂಬಂಧಿಸಿದ ಏನೇ ಇದ್ರೂ ಕೂಡ ಈ ಜೀರಿಗೆ ತಗೊಳೋದ್ರಿಂದ ಆರಾಮಾಗಿ ಕ್ಲಿಯರ್ ಆಗೋಗುತ್ತೆ. ಮತ್ತು ಇದರಲ್ಲಿ ಕ್ಯಾಲ್ರಿ ಕೂಡ ತುಂಬ ಕಡಿಮೆ ಇರೋದ್ರಿಂದ ನಮಗೆ ವೆಯ್ಟ್ ಲಾಸ್ಗೆ ತುಂಬಾ ಅಂದರೆ ತುಂಬಾ ಒಳ್ಳೆಯದು. ಸೊ ನಾನು ಬಿಸಿನೀರೆಲ್ಲ ತೊಗೊಂಡಾದಮೇಲೆ ಹಾಲು ಕಾಯಿಸ್ಕೊಳ್ಳೋದಕ್ಕೆ ಅಂತ ಬಂದೆ. ಹಾಲು ಕಾಯಿಸ್ಕೊಂಡೆಲ್ಲ ಆದಮೇಲೆ ನಮ್ಮ ಚಿನ್ನಿಮಾಗೂ ಹಾಲು ಕಾಯಿಸ್ಕೊಂಡೆ, ಅವಳಿಗೂ ಹಾಲು ಹಾಕ್ಬಿಟ್ಟಾದಮೇಲೆ ನಾನು ಇವತ್ತು ತಿಂಡಿಗೆ ಬಂದು ಮೆಂತೆ ದೋಸೆ ಮತ್ತು ಕಾಯಿ ಚಟ್ನಿ, ಕಡಲೆ ಚಟ್ನಿ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡೆ. ಸೊ ಹಾಗಾಗಿ ಮೆಣಸಿನ್ಕಾಯಿನ ಹುರ್ಕೊಂಡ್ಬಿಟ್ಟು ತಗೊಳ್ತಾ ಇದ್ದೀನಿ. ಸೊ ಇದನ್ನು ನಾನು ಜಾಸ್ತಿ ಹುರಿಯೋಲ್ಲ, ಕಪ್ಪಗಾಗೋವರೆಗೂ ಸ್ವಲ್ಪ ಲೈಟಾಗಿ ಹುರ್ಕೊಳ್ತೀನಿ ಅಷ್ಟೇ. ಸೊ ಇಲ್ಲಿ ತೋರಿಸ್ತಿದ್ದೀನಲ್ಲ ಅಷ್ಟೇ. ಸೊ ಅದನ್ನು ಬಂದುಬಿಟ್ಟು ಜಾರಿಗೆ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ನಾನು ಮೆಂತೆ ಹಿಟ್ಟನ್ನು ಆವಾಗಲೇ ಕಲಿಸ್ಕೊತೀನಿ ದೋಸೆ ಮಾಡಬೇಕಾದ್ರೇ, ಅದನ್ನೇನು ನೆನೆಸಿ ಇಡೋಲ್ಲ, ಆಮೇಲೆ ನೆನೆಸಿಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಫಸ್ಟು ಚಟ್ನಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಿದ್ದೀನಿ. ಸೊ ಇದಕ್ಕೆ ಬಂದು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಬೆಳ್ಳುಳ್ಳಿ ತಗೊಳ್ತಾ ಇದ್ದೀನಿ. ಸೊ ಎರಡು ಸ್ಪೂನು ಜೀರಿಗೆ, ಒಂದೂವರೆ ಎರಡು ಸ್ಪೂನ್ನ ಜೀರಿಗೆನ ಜಾಸ್ತಿ ಹಾಕ್ಕೊಳ್ತೀನಿ ಚಟ್ನಿಗೆ ಅಷ್ಟೇ. ಸೊ ಇದಕ್ಕೆ ಕಾಯಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪನೇ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಅಷ್ಟೇ. ಅಂದರೆ ಅದು ಮಿಕ್ಸ್ ಆಗಲಿ ಅನ್ನೋದಕ್ಕಷ್ಟೇ, ಇಲ್ಲಾಂದರೆ ಹಿಡಿಯುತ್ತಲ್ವ ಜಾರಲ್ಲಿ. ಸೊ ಹಾಗಾಗಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಮತ್ತು ಕಡಲೆ ಮೂರು ಹಿಡಿಯೋಷ್ಟು ಕಡಲೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಬೇಕು, ಸಣ್ಣದಾಗಿ ಮಾಡ್ಕೊಳ್ಬೇಕು. ಸೊ ಅದೆಲ್ಲ ಆದಮೇಲೆ ನಾನು ಇದಕ್ಕೆ ಜಾಸ್ತಿ ನೀರನ್ನೆಲ್ಲ ಆ್ಯಡ್ ಮಾಡೋದಿಲ್ಲ. ಅಂದರೆ ಸಂಜೆವರೆಗೂ ಏನಾದರೂ ಇತ್ತು ಅಂತ ಹೇಳಿದ್ರೆ ಹಳಸೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ನೀರನ್ನ ಹಾಕಲ್ಲ ಇದಕ್ಕೆ, ಹಾಗೆ ತಗೊಳ್ತೀನಿ. ಸೊ ಇದನ್ನು ನಾನು ಒಂದು ಪಾತ್ರೆಯಲ್ಲಿ ಸರ್ವ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ಲ ನಾನು ನೀರನ್ನ ಇಲ್ಲಿ ಜಾಸ್ತಿ ಆ್ಯಡಪ್ ಮಾಡಲ್ಲ ಅಂತ. ಇಷ್ಟೇ ದೋಸೆಗೆಲ್ಲ ಇಷ್ಟು ಗಟ್ಟಿ ಇದ್ದರೆ ಸಾಕು, ತೀರಾ ತೆಳು ಆದರೆ ತಿನ್ನೋದಕ್ಕೆ ಮನಸ್ಸಾಗಲ್ಲ, ಚೆನ್ನಾಗಲ್ಲ. ಅಂದರೆ ದೋಸೆಲೇ ಹೋಲ್ಸಿರೋದ್ರಿಂದ ಸೊ ಅಲ್ಲೇ ಹೋಗ್ಬಿಡುತ್ತೆ ಚಟ್ನಿ ಎಲ್ಲ ತೆಳ್ಳಗೆ ಮಾಡ್ಕೊಂಡ್ಬಿಟ್ರೆ ಅಲ್ವ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿ ಮಾಡ್ಕೊಳ್ತಿದ್ದೀನಿ. ಮತ್ತು ಸಂಜೆವರೆಗೂ ಕೂಡ ಇರಲ್ಲ ನಾವು ಇಷ್ಟನ್ನು ಮಾಡಿದ್ರೂ.
ಸೊ ಹಾಗಾಗಿ ನೀರು ಜಾಸ್ತಿ ಆ್ಯಡ್ ಮಾಡಲ್ಲ. ಸೊ ಇದಾದಮೇಲೆ ನಾವು ಮೆಂತೆ ದೋಸೆಗೆ ಅಂತ ಹೇಳಿಬಿಟ್ಟು ಮ ಮೆಂತೆ ಹಿಟ್ಟನ್ನ ತಗೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಮೆಂತೆ ಹಿಟ್ಟನ್ನ ನಾನು ಮುಂಚೆನೇ ಮನೇಲಿ ಮಾಡ್ಕೊಂಡಿರ್ತೀವಿ. ಸೊ ಈ ಮೆಂತೆಗೆ ನಾವು ಮೆಂತೆಕಾಳು ಮತ್ತು ಗೋಧಿ, ಸೋಯಾಬೀನು, ಅಕ್ಕಿ, ಉದ್ದಿನಬೇಳೆ ಇಷ್ಟನ್ನು ಹಾಕ್ಬಿಟ್ಟು ಮಿಲ್ ಆಡಿಸ್ಕೊಂಡು ಹಿಟ್ಟು ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಸೊ ಆಗ ನಮಗೆ ಡೈಲಿ ತಿಂಡಿ ಮಾಡೋದಕ್ಕೆ ಬೇಜಾರಾದಾಗ ಎಲ್ಲೋ ಒಂದೊಂದು ದಿನ ನಾವು ಈ ಥರ ದೋಸೆ ಮಾಡ್ಕೊಳ್ಬೋದು, ಇಲ್ಲ ಮೆಂತೆ ಮುದ್ದೆನ ಮಾಡ್ಕೊಳ್ಬೋದು. ಸೊ ಸೊಂಟಕ್ಕೆಲ್ಲನೂ ತುಂಬಾ ಶಕ್ತಿ ಕೊಡುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ಕೊಂಡು ಇಟ್ಕೊಳ್ತೀವಿ ನಾವು ಅಷ್ಟೇ. ಸೊ ಈ ಹಿಟ್ಟಿಗೆ ಬಂದುಬಿಟ್ಟು ಎಷ್ಟು ಬೇಕೋ ಅಷ್ಟು ಮಾ ಕಲಿಸ್ಕೊಳ್ಳೋದಷ್ಟೇ. ಈ ಹಿಟ್ಟಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡಿಕೊಂಡು ನಾವು ದೋಸೆ ಹಿಟ್ಟು ಹೇಗೆ ಹದವಾಗಿ ಕಲಿಸ್ತೀವಲ್ವ, ಸೊ ಅದೇ ಥರ ಕಲಿಸ್ಕೊಂಡ್ರೆ ಆಯಿತು. ಇಲ್ಲಿ ತುಂಬ ತೆಳುವಾಗಿ ತುಂಬ ಗಟ್ಟಿಯಾಗಿ ಕಲಸೋದು ಅವಶ್ಯಕತೆ ಇಲ್ಲ. ತುಂಬ ಗಟ್ಟಿಯಾಗಿ ಮಾಡಿಕೊಂಡ್ರೆ ಏನಂದರೆ ಆ ಒಳಗಡೆ ಎಲ್ಲ ದೋಸೆ ಬೇಯೋಲ್ಲ. ತೆಳು ಮಾಡಿಕೊಂಡ್ರೆ ಬಿಡೋದಕ್ಕೆ ಆಗಲ್ಲ, ಬಿಡೋದಕ್ಕೆ ಬರಲ್ಲ, ದೋಸೆ ಬರಲ್ಲ. ಸೊ ಹಾಗಾಗಿ ಒಂದು ಹದವಾಗಿ ಕಲಸ್ಕೊಂಡ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಮಾತ್ರ ಇದನ್ನು ನೆನೆಯೋಕೆ ಬಿಟ್ಟರೆ ಸಾಕು. ಇಲ್ಲ ಫೈವ್ ಮಿನಿಟ್ಸ್ ಇಲ್ಲ ಟೆನ್ ಮಿನಿಟ್ಸ್ ಅಷ್ಟೇ ಮ್ಯಾಕ್ಸಿಮಮ್ಮು. ಅದ್ರ ಮೇಲೆ ಬಿಟ್ಟರೆ ಚೆನ್ನಾಗಲ್ಲ. ಅಂದರೆ ಬಿಡ್ಬೋದು, ಏನಾಗಲ್ಲ, ಬಟ್ ಅದು five to ten minutes over ಅಷ್ಟೇ. ಸೊ ಈಗ ನಾನು ಒಂದು ತವನ ಬಿಸಿಗಿಟ್ಬಿಟ್ಟು ನಾನು ಕೂಡ ಇವತ್ತು ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ಗೆಣಸನ್ನೇ ತಗೊಳ್ತಾ ಇದ್ದೀನಿ. ಬೇರೆ ಏನೂ ತೊಗೊಂಡಿಲ್ಲ, ಕ್ಯಾರೆಟ್ ಎಲ್ಲ ಏನೂ ತೊಗೊಂಡಿಲ್ಲ. ಸೊ ಗೆಣಸು ತೊಗೊಳೋದ್ರಿಂದ ಏನೇನು ಯೂಸಸ್ ಅಂತ ಹೇಳ್ಬಿಟ್ಟು ನಾನು ಹಿಂದಿನ ವೀಡಿಯೋಗಳಲ್ಲೂ ಕೂಡ ತಿಳಿಸಿದ್ದೀನಿ. ಸೊ ನಾನು ನಾನಿವಾಗ ದೋಸೆ ಬಿಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪನೂ ಅಂಟ್ತಿಲ್ಲ, ಏನಿಲ್ಲ. ಅಂದರೆ ಸರಿ ಎಲ್ಲ ಚೆನ್ನಾಗಿ ಹಾಕಿದ್ವಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಮಾರ್ನಿಂಗ್ ನಾವು ಮುದ್ದೆ ತಿನ್ನೋದಕ್ಕಿಂತ ಈ ಥರ ಮೆಂತೆ ದೋಸೆ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಒಂದು ಸಲ ಟ್ರೈ ಮಾಡಿ, ಅದು ಅಷ್ಟೂ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ ನೀವು. ಈ ಥರ ಮಾಡಿಟ್ಕೊಂಡ್ರೆ ನಾವು ಯಾವಾಗ ಬೇಕಾವಾಗ ಮಾಡ್ಕೊಳ್ಬೋದು ಈ ಥರ ದೋಸೆನ. ಮತ್ತು ಬಂದು ಇದೇ ಥರ ಒಂದು ಮೂರನ್ನ ದೋ ಮೂರು ದೋಸೆನ ಅಮ್ಮ ಅಪ್ಪಾಜಿ ಅಮ್ಮ ಅವ್ರಿಗೆಲ್ಲ ನಾನು ಆಯಿಲ್ ಹಾಕ್ತೀನಿ, ಬಟ್ ನನಗೆ ವಿತೌಟ್ ಆಯಿಲ್ ಮಾಡ್ಕೊಳ್ತೀನಿ ಅಷ್ಟೇ. ಈಗ ಬಂದುಬಿಟ್ಟು ನನ್ನ ಚಿನ್ನಿಮಾಗೆ ಅವಳಿಗೆ ಹಾಲೆಲ್ಲ ಹಾಕಿ ಆಯ್ತಲ್ವ, ಅವಳಿಗೂ ದೋಸೆ ತಿನ್ಸೋಣ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ, ಪುಟಾಣಿ ದೋಸೆನ. ಅವಳು ಮೆಂತೆ ಮುದ್ದೆ ಮಾಡಿದಾಗೆಲ್ಲ ಮೆಂತೆ ಮುದ್ದೆಗೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ತಿನ್ಸಿದ್ರೆ ಅವಳು ತಿಂತಿದ್ಲು. ಸೊ ಹಾಗಾಗಿ ಇವತ್ತು ಬೇರೆ ಏನು ತಿಂಡಿ ಮಾಡೋದು ಬೇಡ ಅವಳಿಗೆ ಅಂತ ಹೇಳಿಬಿಟ್ಟು ಏನು ಮಾಡ್ತೀವಿ, ಚಿಕ್ಕ ಚಿಕ್ಕದಾಗಿ ದೋಸೆ ಮಾಡಿಸ್ಕೊಂಡು ಅದಕ್ಕೇ ಸ್ವಲ್ಪ ತುಪ್ಪನ ಹ್ಯಾ ಸವರ್ಕೊಂಡ್ಬಿಟ್ಟು ತಿನ್ಸೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿತ್ತಲ್ವ, ಸೊ ಹಾಗಾಗಿ ಚೆನ್ನಾಗಿ ಇಷ್ಟಪಡ್ತಾಳೆ ಅಂತ ಅನ್ನೋದಕ್ಕೆ ಅವಳು ಮುದ್ದೆ ತಿನ್ನೋದ್ರಿಂದ ನಾನು ಬೇರೆ ಏನೂ ತಿಂಡಿ ಮಾಡಲಿಲ್ಲ, ಇದನ್ನೇ ದೋಸೆ ಮಾಡ್ಕೊಂಡು ತಿನ್ಸೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ ಅಷ್ಟೇ. ಅವಳು ಇಷ್ಟಪಡ್ತಾಳೆ. ಸೊ ಇದೆಲ್ಲ ಆದಮೇಲೆ ನಾನು ಕೂಡ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಹೇಳ್ಬಿಟ್ಟು ಗೆಣಸು ತೊಗೊಂಡಿದ್ದೆ. ಸೊ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ವಿತೌಟ್ ಆಯಿಲು ಎರಡೇ ಎರಡು ದೋಸೆನ ನಾನು ತೊಗೊಳ್ತೀನಿ. ಸೊ ಎರಡು ದೋಸೆ ಸ್ವಲ್ಪ ಚಟ್ನಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಇದು ನಂದು ಮಧ್ಯಾಹ್ನದ ಲಘು ಉಪಹಾರ ಉಪಹಾರ ಆಯಿತು.
ಇದಕ್ಕೆ ನಾನು ವಿತೌಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಇದು ಕ್ರಿಸ್ಪಿಯಾಗಿ ಬರಲ್ಲ ದೋಸೆ, ಮೆತ್ತ ಮೆತ್ತಗಿರುತ್ತೆ, ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ನೀವು ಕೂಡ ಇದೇ ಥರ ಹಿಟ್ಟನ್ನ ಮನೇಲಿ ಮಾಡಿಕೊಂಡ್ರೆ ಯಾವಾಗಲಾದ್ರೂ ತಿಂಡಿ ಮಾಡೋದಕ್ಕೆ ಬೋರ್ ಅನ್ನಿಸ್ದಾಗ ನೀವು ಮಾಡ್ಬೋದು ಅಂತ ನನ್ನ ಅನಿಸಿಕೆ ಅಷ್ಟೇ, ಮತ್ತೇನಿಲ್ಲ. ಮತ್ತು ಚಿನಿಮಾಗೆ ಬಂದುಬಿಟ್ಟು ಮಧ್ಯಾಹ್ನ ಊಟಕ್ಕೆ ನಾನು ಅಂಬ್ಲಿ ಕೊಡ್ತಿದ್ದೀನಿ. ಅವಳಿಗೆ ಮಧ್ಯಾಹ್ನದೊತ್ತು ರಾಗಿ ಸರಿ ಕೊಟ್ಟರೆ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಸಂಜೆವರೆಗೂ. ಸೊ ಹಾಗಾಗಿ ನಾನು ಮಧ್ಯಾಹ್ನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅವಳಿಗೆ ರಾಗಿ ಸರಿ ಕೊಡೋಣ ಅಂತ. ಇದೆಲ್ಲ ಆಯಿತು. ಆಚೆ ತ್ರೀ ತರ್ಟಿ ಫೋರ್ ಆಯ್ತಲ್ವ, ಸೊ ಆಗ ಮಳೆ ಬರ್ತಿತ್ತು. ಸೊ ಇದನ್ನು ನಿಮಗೆ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ವೀಡಿಯೋ ಮಾಡಿಕೊಂಡೆ. ಸ್ವಲ್ಪ ನಾನೇ ಛತ್ರಿ ತೊಗೊಂಡು ಆಚೆ ಬಂದುಬಿಟ್ಟು ಇದನ್ನು ವೀಡಿಯೋ ಮಾಡಿಕೊಂಡೆ. ಸೊ ಇದಿಷ್ಟು ವೀಡಿಯೋ ಆಯಿತು ನಂದು. ಸಂಜೆ ಮಳೆ ಬಂದುಬಿಡ್ತು. ಮತ್ತು ರಾತ್ರಿ ಊಟಕ್ಕೆ ನಾನು ಚಪಾತಿ ಮಾಡಿಕೊಂಡೆ. ಸ್ವಲ್ಪ ಬೆಂಡೆಕಾಯಿ ಪಲ್ಯ ಉಳಿದಿತ್ತಲ್ವ ಅದು, ಮತ್ತು ಚಟ್ನಿ ಇತ್ತಲ್ಲ, ಸೊ ಅದೇ ಸಾಕಾಗತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಬರೀ ಬಿಸಿ ಚಪಾತಿ ಮಾತ್ರ ಮಾಡಿಕೊಂಡೆ. ಸೊ ಇದಿಷ್ಟು ಇವತ್ತಿಂದ ವೀಡಿ ಇವತ್ತಿನ ವೀಡಿಯೋ ಆಯಿತು. ಸೊ I hope ಇದು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you so much.